ವಿವೇಕ, ವೈರಾಗ್ಯ, ಸದಾಚಾರ, ಪ್ರೇಮ ಅನ್ನುವಂತಹ ನಾಲ್ಕು ಘಟಕಗಳನ್ನು ಅಧ್ಯಯನ ಮಾಡಿದ್ವಿ. ಅಂದರೆ ವಿವೇಕ ಅಂದ್ರೇನು ಅನ್ನುವಾಗ, ಸರಿ ಅಂದರೆ ಯಾವುದು, ತಪ್ಪು ಅಂದರೆ ಯಾವುದು, ಪ್ರಯೋಜನ ಇರುವಂಥದ್ದು ಯಾವುದು, ಪ್ರಯೋಜನವಿಲ್ಲದ್ದು ಯಾವುದು, ಈ ರೀತಿಯ ಒಂದು ವಿವೇಚನಾ ಶಕ್ತಿ ಇದ್ದರೆ ಅದನ್ನು ವಿವೇಕ ಅಂತ ಹೇಳ್ತಾರೆ. ಎರಡನೇದು ವೈರಾಗ್ಯ ಅಂತ ಇದೆ. ವೈರಾಗ್ಯ ಅನ್ನುವಂತಹ ಶಬ್ದ ರಾಗ, ವಿರಾಗ ಅನ್ನುವಂಥ ಶಬ್ದಗಳ ಮೂಲಕ ಬರುತ್ತೆ. ರಾಗ ಅಂದರೆ ಆಸೆ ಅಂತ ಅರ್ಥ. ವೈರಾಗ್ಯ, ವಿರಾಗ, ವೈರಾಗ್ಯ ಅಂತಂದರೆ ಅದಕ್ಕೆ ವಿರುದ್ಧವಾದದ್ದು. ಅಂದರೆ ಆಸೆ ಇಲ್ಲದಿರುವಂತಹ ಸ್ಥಿತಿ, ಆಸೆಯನ್ನು ಕೈಬಿಟ್ಟಿರುವಂತಹ ಸ್ಥಿತಿ, ಅಂದರೆ ಡಿಸೈರ್ಲೆಸ್ನೆಸ್ ಅಂತ. ಇದು ಯಾವುದೋ ಒಂದೊಂದು ಸಂದರ್ಭದಲ್ಲಿ ಜೀವನದಲ್ಲಿ ನಮಗೆಲ್ಲ ಕಾಣಿಸ್ಕೊಳ್ತಾ ಇರುತ್ತೆ ವೈರಾಗ್ಯ. ಅದಕ್ಕೆ ಅಭಾವ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಈ ರೀತಿ ವಿವಿಧ ರೀತಿಯ ವೈರಾಗ್ಯಗಳು ಆಗಾಗ ಕೆಲವೊಮ್ಮೆ ಕಾಣಿಸ್ಕೊಳ್ಳುತ್ತೆ. ಈಗ ಅಭಾವ ವೈರಾಗ್ಯ ಅಂದರೆ ನಾನು ಯಾವುದನ್ನು ಆಸೆ ಪಡ್ತೀನೋ ಅದು ನನ್ನ ಹತ್ರ ಇಲ್ಲದೇ ಇದ್ದರೆ, ನನ್ನ ಹತ್ರ ಆ ವಸ್ತು ಇಲ್ಲದೇ ಇದ್ದಾಗ ಅದರ ಬಗ್ಗೆ ವೈರಾಗ್ಯ, ಅಯ್ಯೋ ಅದು ಬೇಡ ಅಂತ ಅಂದ್ಕೊಳ್ತೀನಿ. ಅದಕ್ಕೆ ಈ ನರಿ ದ್ರಾಕ್ಷಿ ಬಳ್ಳಿನ ತಿನ್ನೋದಕ್ಕೆ, ದ್ರಾಕ್ಷಿ ಹಣ್ಣನ್ನು ತಿನ್ನೋದಕ್ಕೆ ಪ್ರಯತ್ನ ಪಡುತ್ತೆ. ಎಷ್ಟು ಜಿಗಿದ್ರೂ ಅದಕ್ಕೆ ಸಿಗದೇ ಇದ್ದಾಗ ಅಯ್ಯೋ ಇದು ಬೇಡ ದ್ರಾಕ್ಷಿ, ಇದು ಹುಳಿ ಇರುತ್ತೆ ಅಂತ ಅಂದ್ಕೊಳ್ಳುತ್ತೆ. ಹೀಗೆ ಸಿಗದೇ ಇರುವಂಥ ಸಂದರ್ಭದಲ್ಲಿ ಅದರ ಮೇಲೆ ವೈರಾಗ್ಯವನ್ನು ನಾವು ಪಡಿತೀವಿ. ಇದು ತಾತ್ಕಾಲಿಕವಾದದ್ದು. ಹಾಗೆಯೇ ಗರ್ಭಿಣಿಗೆ ಹೆರಿಗೆಯ ಸಂದರ್ಭದಲ್ಲಿ ಆ ನೋವನ್ನು, ಕಷ್ಟವನ್ನು ಅನುಭವಿಸೋದ್ರಿಂದ ಅಯ್ಯೋ ಇದು ಬೇಗ ಇಂಥ ಸ್ಥಿತಿ ಬೇಡವಾಗಿತ್ತು ನನಗೆ ಅಂತ ಅಂದ್ಕೊಳ್ಳೋ ಸಂದರ್ಭ, ಭಾವನೆ ಬರುತ್ತಂತೆ. ಅದು ಆ ತಾತ್ಕಾಲಿಕವಾದ ವೈರಾಗ್ಯ. ಅದೇ ರೀತಿ ಸ್ಮಶಾನ ವೈರಾಗ್ಯ ಅಂತಂದರೆ ನಮ್ಮ ಸಂಬಂಧಿಕರು, ಹತ್ತಿರದವರು ಯಾರಾದರೂ ತೀರಿಕೊಂಡಾಗ ನಾವು ಸ್ಮಶಾನಕ್ಕೆ ಅಂತ್ಯಕ್ರಿಯೆಗೆ ಅಂತ ಹೋದಾಗ ಬರುವಾಗ ಅಲ್ಲಿ ಮಾತಾಡ್ಕೊಳ್ತಾ ಬರ್ತೀವಿ, ಜೀವನ ಅಂದರೆ ಇಷ್ಟೇ ಬಿಡಿ ಅಂತ. ಇದು ಆ ಕ್ಷಣದ ವೈರಾಗ್ಯ. ಆದರೆ ಮನೆಗೆ ಬಂದು ಸ್ನಾನ ಮಾಡಿ ಹುಳಿ ಮುಟ್ಟಿದ ಮೇಲೆ ಮತ್ತೆ ನಮ್ಮ ಯಥಾಸ್ಥಿತಿ, ನಮ್ಮ ಜೀವನದ ಮತ್ತೆ ಆಸೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವೆಲ್ಲ ಯಾವುದು ನಮ್ಮಲ್ಲಿ ಪ್ರಧಾನವಾಗಿರುತ್ತೋ ಅವು ಮತ್ತೆ ಮರುಕಳಿಸ್ತವೆ.
제대로 물들었네.
ಹಾಗಾಗಿ ಇದು ಶಾಶ್ವತವಾದ ವೈರಾಗ್ಯ ಆಗಿರೋದಿಲ್ಲ. ಆದರೆ ಸಿದ್ಧಾರ್ಥನನ್ನು ನಾವು ನೋಡಿದಾಗ ಅನಿಸುತ್ತೆ, ಸಿದ್ಧಾರ್ಥ ತನ್ನ ಜೀವನದಲ್ಲಿ ಮೂರು ಘಟನೆಗಳನ್ನು ನೋಡ್ತಾನೆ. ಆ ಮೂರು ಘಟನೆಗಳಿಂದ ವೈರಾಗ್ಯ ಉಂಟಾಗಿ ಶಾಶ್ವತವಾಗಿ ಎಲ್ಲವನ್ನೂ ಏಕಕಾಲದಲ್ಲಿ ತ್ಯಜಿಸಿ ರಾಜ್ಯಕೋಶಗಳನ್ನು ಕಾಡಿಗೆ ಹೋಗಿ ತಪಸ್ಸಿಗೆ ಕೂತ್ಕೊಳ್ತಾನೆ. ಅಲ್ಲಿಂದ ಜ್ಞಾನವನ್ನು ಪಡಿತಾನೆ. ಸಿದ್ಧಾರ್ಥನಾಗಿದ್ದವನು ಬುದ್ಧನಾಗ್ತಾನೆ ಅನ್ನೋದನ್ನು ನಾವು ನೋಡ್ತೀವಿ. ಇದು ಶಾಶ್ವತವಾದ ವೈರಾಗ್ಯ. ಈ ರೀತಿಯ ಶಾಶ್ವತವಾದ ವೈರಾಗ್ಯ ನಮಗೆ ಬರೋದಕ್ಕೆ ಸಾಕಷ್ಟು ನಾವು ಸಾಧನೆ ಮಾಡಬೇಕಾಗತ್ತೆ. ಈಗ ವೈರಾಗ್ಯದ ಬಗ್ಗೆ ಒಂದು ಕಥೆ ಹೇಳ್ತಾರೆ. ಒಬ್ಬ ರಾಜ ಇದ್ದ, ರೈದಾಸ್ ಅಂತ. ಅವನಿಗೆ ಒಂದು ದೇವತೆ ಪ್ರತ್ಯಕ್ಷ ಆಗಿಬಿಟ್ಟು ನಿನಗೇನು ಬೇಕು ಕೇಳು ಅಂತ ಹೇಳುತ್ತೆ. ಆಗ ಅವನು, ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅಂತ ಒಂದು ವರ ಕೊಡು ಅಂತ ಕೇಳ್ತಾನೆ. ತಥಾಸ್ತು ಅಂತ ಅನ್ನತ್ತೆ ದೇವತೆ. ಸರಿ, ಇವನು ಆ ಕುರ್ಚಿಯನ್ನು ಮುಟ್ಟಿದ್ರೆ ಅದು ಬಂಗಾರ ಆಗೋಯ್ತು. ಅದೇ ಥರ ಯಾವ ವಸ್ತುನ ಮುಟ್ಟಿದ್ರು ಎಲ್ಲ ಬಂಗಾರ ಆಗೋಯ್ತು. ಆಮೇಲೆ ಹಸಿವಾದಾಗ ಊಟ ಮಾಡಲಿಕ್ಕೆ ಅಂತ ಹೋದರೆ ಆಹಾರ ಕೂಡ ಬಂಗಾರ ಆಗೋಯ್ತು. ಈಗ ಅವನು ಕಷ್ಟಕ್ಕೆ ಸಿಲುಕಿದ, ಹಸಿವಿನಿಂದ ನರಳ್ತಾ ಇದ್ದಾನೆ. ಆಗ ಅವನ ಒಬ್ಬಳೇ ಮಗಳು, ಪುಟ್ಟ ಮಗಳು ಅವನ ಹತ್ರ ಓಡಿ ಬರ್ತಾಳೆ ಸಮಾಧಾನ ಮಾಡೋಕ್ಕೆ ಅಪ್ಪನನ್ನು. ಅವಳನ್ನು ಅವನು ಸ್ಪರ್ಶಿಸಿದ ಕೂಡಲೇ ಅವಳು ಬಂಗಾರ ಆಗೋಗ್ಬಿಟ್ಲು. ಸೊ ಈಗ ಅವನಿಗನ್ನಿಸ್ತು, ಈ ವರ ನನಗೆ ಬೇಡವಾಗಿತ್ತು ಅಂತ. ಹಾಗೆ ನಮಗೆ ನಮ್ಮ ಆಸೆಗಳೆಲ್ಲವೂ ಏನಾದರೂ ಈಡೇರಿಬಿಟ್ರೆ ಜೀವನದಲ್ಲಿ ನಮಗೇನೋ ಸಿಗುತ್ತೆ ಅಂತ ನಾವು ಒಂದು ಭ್ರಮೆಯಲ್ಲಿ ಇರ್ತೀವಿ. ಆದರೆ ನಮ್ಮ ಆಸೆಗಳು ಈಡೇರಿದ್ರೆ ನಾವು ಅದಕ್ಕೆ ಸಮಾನವಾದ ರೀತಿಯಲ್ಲಿ ಕಷ್ಟಕ್ಕೆ ಒಳಗಾಗ್ತೀವಿ ಅನ್ನುವಂಥದ್ದು ನಮಗೆ ಅರಿವಾಗಬೇಕು.